ಎಲ್ರಿಗೂ ನಮಸ್ಕಾರ. ಇನ್ನು ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಾಲ ಪಡೆದಿರ್ತಾರಲ್ಲ microfinance ಇಂದ, ಅವ್ರಿಗೆಲ್ಲ ಹಸಿ ಸುದ್ದಿನೇ ಅಂತಾನೆ ಹೇಳ್ಬೋದು. ಆ ರಾಜ್ಯಪಾಲರ ಅನುಮೋದನೆಗೆ ಹೋಗಿದಂತಹ ಸುಗ್ರೀವಾಜ್ಞೆ, ಸರ್ಕಾರ ಮೊದಲು ಅನುಮೋದನೆಯನ್ನ ರೆಡಿ ಮಾಡಿಕೊಂಡು ಆ ಏನೇ ಆದೇಶನ ಹೊರಡಿಸ್ಬೇಕಾದ್ರೂ ಕೂಡ ರಾಜ್ಯಪಾಲರ ಒಂದು ಸಹಿಯನ್ನ ಪಡ್ಕೋಬೇಕಾಗುತ್ತೆ. ಸೊ ಆ ಅನುಮೋದನೆಗೆ ರಾಜ್ಯಪಾಲರು ಕೂಡ ಸಹಿ ಮಾಡಿದ್ದಾರೆ. ಆ ಇವಾಗ ಅಧಿಕೃತವಾಗಿ ಜಾರಿಯಾಗಿದೆ. ಸೊ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಸೊ ಸಾಲ ಪಡ್ಕೊಂಡಿರ್ತಾರಲ್ಲ, ಅಂದ್ರೆ ಅವ್ರ ಮನೆ ಕಟ್ಟಕ್ಕಾಗ್ಬೋದು, ಸಣ್ಣ ಪುಟ್ಟ ಇದಕ್ಕಾಗಿ microfinance ಗಳಿಂದ ಎಕ್ಸ್ಪೆಷಲಿ ಆ ಇದು ಈ ಒಂದು ಆದೇಶ ಬಂದ್ಬಿಟ್ಟು microfinance ಸಣ್ಣ ಸಣ್ಣ ಸಾಲಗಾರರಿಗೆ ಸಾಲ ಕೊಡೋದಿರ್ತಾರಲ್ಲ ಅವ್ರಿಗೆ ಮಾತ್ರನೇ ಅನ್ವಯಿಸುತ್ತೆ. ಸೊ ತುಂಬಾನೇ ಪ್ರಕರಣಗಳು ದಾಖಲಾಗ್ತಾನೆ ಇದ್ದು, ಮಂಜೇಗೌಡ ಅಂತ ಒಬ್ಬ ವ್ಯಕ್ತಿದು ಮನೆ ಕಟ್ಟಕ್ಕೆ ಸಾಲನ ಮಾಡಿರ್ತಾರೆ. ಸೊ ಅವರು ಕಂತುಗಳನ್ನ ಕಟ್ಟೋದಕ್ಕಾಗೋದಿಲ್ಲ ಅಂತೇಳಿ ಅವ್ರನ್ನ ಮನೆಯಿಂದ ಹೊರಗೆ ಹಾಕಿ ಬೀಗ ಕೂಡ ಹಾಕಿರ್ತಾರೆ. ಅದೊಂದು ಪ್ರಕರಣ ದಾಖಲಾಗಿತ್ತು. ಆ ತದನಂತರದಲ್ಲಿ ಉತ್ತರ ಕರ್ನಾಟಕದಲ್ಲಿ ಆ ಒಂದೆರಡು ಸೂಸೈಡ್ಗಳು ಕೂಡ ಆದವು. ಸೊ ಅದನ್ನೆಲ್ಲ ಗಮನಿಸಿದಂತ ಸರ್ಕಾರ ಆ ಪದೇ ಪದೇ ಪ್ರಕರಣಗಳು ದಾಖಲಾಗ್ತಿದ್ದಾಗ ಸೊ ಸಾಲಗಾರರ ಕಿರುಕುಳ, ಸಾಲ ಕೊಟ್ಟಿರೋರು ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಅದಕ್ಕೆ ಒಂದು ತಡೆಯಾಜ್ಞೆನ ಹೊರಡ್ಬೇಕು ಅಂತ ಹೇಳಿ ಸುಗ್ರೀವಾಜ್ಞೆ ಅಂತೇಳಿ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಿದೆ. ಸೊ ಇದಕ್ಕೆ ಯಾವುದೇ ಸರ್ಕಾರದ ಒಂದು ಆಜ್ಞೆಯನ್ನು ಹೊರಡಿಸ್ಬೇಕು ಅಂದ್ರೆ ರಾಜ್ಯಪಾಲರ ಅನುಮೋದನೆ ತುಂಬಾ ಮುಖ್ಯ ಆಗಿರುತ್ತೆ. ಸೊ ರಾಜ್ಯಪಾಲರಿಗೆ ಇಲ್ಲಿಂದ ಕಳಿಸ್ಕೊಟ್ಟಿರ್ತಾರೆ, ರಾಜ್ಯಪಾಲರು ಕೂಡ ಅದನ್ನ ಪರಿಶೀಲನೆ ಮಾಡಿ ಅದಕ್ಕೆ ಸಹಿಯನ್ನ ಮಾಡಿದ್ದಾರೆ. ಈ ವಿಡಿಯೋನ ನೀವು ಕೊನೆ ತನಕ ನೋಡಿದ್ರೆ ಅದರ ಸಂಪೂರ್ಣ ಮಾಹಿತಿನ ಕೊಡ್ತಾ ಹೋಗ್ತೇನೆ. ಸೊ ಈ ಒಂದು ಆದೇಶದಿಂದ ನಾವು ತಗೊಂಡಿರೋ ಸಾಲನ ಮತ್ತೆ ನಾವು ಕಟ್ಟೋಹಾಗೆ ಇಲ್ವಾ, ಆ ಸಾಲನ ಮತ್ತೆ ಸರ್ಕಾರನೇ ವಜಾ ಮಾಡ್ಬಿಡುತ್ತಾ, ಅಥವಾ ಆ ಸಾಲ ತಗೊಂಡಿದ್ದೀವಲ್ಲ microfinance ಸಂಸ್ಥೆಗಳು ಅಂದ್ರೆ ನೀವು ಅನ್ಕೋಬಹುದು ಅದಕ್ಕೆ ನಾವು ಸಾಲನ ಮತ್ತೆ ಮರುಪಾವತಿ ಮಾಡುವಾಗೆ ಇಲ್ವಾ ಅಂತ. ಆ ತರ ಅಲ್ಲ ಇದು. ಆ ಇದ್ರದ ಒಂದು ಗೈಡ್ ಲೈನ್ಸ್ ಅಂದ್ರೆ ಕಿರುಕುಳ ಕೊಡ್ತಾ ಇದ್ರಲ್ಲ, ಹಾಗಾಗಿ ಒಂದಷ್ಟು ಕಟ್ಟು ನಿಟ್ಟಿನ ಕ್ರಮಗಳನ್ನ ಜಾರಿ ಮಾಡಿದೆ, ಅದರಲ್ಲೂ microfinance ಗಳಿಗೆ. ಸೊ ಅದನ್ನ ನಾನು ಆ ನಿಮ್ಗೆ ಪೂರ್ತಿ ವಿವರಣೆ ತಿಳಿಸ್ತಾ ಹೋಗ್ತೇನೆ. ಆ ಸರ್ಕಾರದ ಆ ಈ ಒಂದು ಸುಗ್ರೀವಾಜ್ಞೆಗೆ ಒಂದು ಹೆಸರನ್ನ ಕೊಟ್ಕೊಂಡಿರುತ್ತೆ, karnataka ಕಿರು ಸಾಲ ಮತ್ತು ಸಣ್ಣ ಸಾಲ ಬಲವಂತ ಕ್ರಮಗಳ ಪ್ರತಿಬಂಧಕ ಅಂತ ಹೆಸರನ್ನ ಇಟ್ಟಿರುತ್ತೆ. ಅಂದ್ರೆ ಬಲವಂತವಾಗಿ ಏನೇನು ಅವರು ಕಿರುಕುಳವನ್ನ ಕೊಡ್ತಾ ಇರ್ತಾರೆ ಅದ್ರ ಬಗ್ಗೆ ಒಂದಷ್ಟು ಸುಗ್ರೀವಾಜ್ಞೆ ಹೊರಡಿಸಿರುತ್ತೆ. ವಿಶೇಷವಾಗಿ ದುರ್ಬಲ ಮತ್ತು ವಿಶೇಷ ಚೇತನ ಮಹಿಳೆಯರು, ರೈತರು ಮತ್ತು ಮಹಿಳಾ ಸ್ವಸಹಾಯ ಸಂಘಗಳ ವಿಷಯದಲ್ಲಿ ಆ ದೌರ್ಜನ್ಯವನ್ನ ಎಸಗಬಾರ್ದು ಅಂತ ಹೇಳಿ ಆ ಮೊದಲನೇ ಅಂಶ ಇದೆ. ಅಂದ್ರೆ ಯಾರ್ಯಾರು ರೈತರು ಇರ್ತಾರೆ ಅವ್ರಿಗಾಗ್ಬೋದು, ಮತ್ತೆ ವಿಶೇಷ ಚೇತನ ಇರ್ತಾರೆ ಅವ್ರಿಗಾಗ್ಬೋದು, ಮಹಿಳೆಯರಿಗಾಗ್ಬೋದು, ಸ್ವಸಹಾಯ ಸಂಘಗಳಾಗ್ಬೋದು. ವಿಶೇಷವಾಗಿ ಇವ್ರಿಗೆ ಇವ್ರು ಸಣ್ಣ ಪುಟ್ಟ ಸಾಲಗಳನ್ನ ತಗೊಂಡಿರ್ತಾರೆ, ಇವರಿಗೆ ದೌರ್ಜನ್ಯ ಎಸಗಬಾರ್ದು ಅಂತ ಹೇಳಿ ಅವರು ಅಲ್ಲಿ ಈ ಅಂಶದಲ್ಲಿ ಹೇಳಿದ್ದಾರೆ. ಹಾಗೇನೆ ಹಾಗೇನೆ ಎರಡನೇದಾಗಿ ಆ ಯಾರ್ಯಾರು ಸಾಲವನ್ನು ಪಡ್ಕೊಂಡಿರ್ತಾರೆ ಅವ್ರ ಹತ್ರ ಅಡಮಾನ ಪತ್ರಗಳು, ಅಂದ್ರೆ ಅವರು ಏನಾದ್ರೂ ದಾಖಲೆಗಳನ್ನ ಇಟ್ಕೊಳ್ತಾರಲ್ಲ, ಜಮೀನ್ ದಾಖಲೆ ಆಗ್ಬೋದು, ಮನೆ ದಾಖಲೆ ಆಗ್ಬೋದು, ಆ ತರದ ಅಡಮಾನಗಳನ್ನ ಏನು ಕೂಡ ತಗೋಬಾರ್ದು ಅಂತ ಹೇಳಿ ಎರಡನೇ ಅಂಶದಲ್ಲಿ ಹೇಳಿದ್ದಾರೆ. ಅಂಶ ಏನಂತ ಹೇಳಿದ್ರೆ, ಆ ಸಾಲಗಾರರ ಹತ್ರ ಆ ಸಾಲ ಸಾಲಗಾರರಿಗೆ ಸಾಲವನ್ನ ಕೊಟ್ಟಿರ್ತಾರೆ ಮೈಕ್ರೋ ಫೈನಾನ್ಸ್ಗಳು, ಅವರು ಇಷ್ಟು ಬಡ್ಡಿನ ವಿಧಿಸ್ತೀವಿ ಅಂದ್ರೆ ಇಷ್ಟು ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್ ಹೇಳಿದ್ರೆ ಹನ್ನೆರಡು ಪರ್ಸೆಂಟ್ ವಾರ್ಷಿಕವಾಗಿ ಅಂತೇಳಿ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು ಅಂತ ಲಿಖಿತ ರೂಪದಲ್ಲಿ ಅವರು ಕೊಟ್ಟಿರ್ಬೇಕು ಇಷ್ಟೇ ಪರ್ಸೆಂಟ್ ಅಂತ. ಯಾಕೆ ಅಂತಂದ್ರೆ ಅವರು ಹೇಳುವಾಗ ಆ ಕಡಿಮೆ ಪರ್ಸೆಂಟ್ ಅಂತ ಹೇಳಿರ್ತಾರೆ, ತಗೊಳ್ಳುವಾಗ ಈಗ ಹನ್ನೆರಡು ಪರ್ಸೆಂಟ್ ಅಂತ ಕೊಟ್ಟಿದ್ದು ದುಡ್ಡೆಲ್ಲ ಕಟ್ಟಲೆ ಕ್ಲಿಯರ್ ಆಗುವವರಿಗೆ ಅದು ಇಪ್ಪತ್ನಾಲ್ಕು ಪರ್ಸೆಂಟ್ ಆಗಿರ್ಬೋದು. ಸೊ ಹಾಗಾಗಿ ಅದು ಲಿಖಿತ ರೂಪದಲ್ಲಿ ಇರ್ಬೇಕು ಅಂತೇಳಿ ಅದನ್ನ ಸ್ಪಷ್ಟನೆ ಪಡಿಸಿದ್ದಾರೆ. ಈ ಒಂದು ಆದೇಶವು ಆ ಭಾರತೀಯ reserve bank R B I ಇದೆಯಲ್ಲ, ಅಲ್ಲಿ ರಿಜಿಸ್ಟರ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ರಿಜಿಸ್ಟರ್ ಆಗಿರುವ ಆ ಯಾವುದೇ finance ಸಂಸ್ಥೆಯನ್ನು ಬಿಟ್ಟು ಯಾವುದು ರಿಜಿಸ್ಟರ್ ಆಗಿಲ್ಲ ಅಂದ್ರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಲ್ಲಿ ಯಾವುದು ರಿಜಿಸ್ಟರ್ ಆಗಿಲ್ಲ ಅಂತ ಲೇವಾದೇವಿದಾರರಾಗಿರ್ಬೋದು, ಮತ್ತೆ ಕೆಲವೊಂದು ಸಣ್ಣ ಸಣ್ಣ finance ಕೊಡೋರಾಗಿರ್ಬೋದು, ಈ ತರದವ್ರಿಗೆ ಮಾತ್ರನೇ ಈ ಒಂದು ಸುಗ್ರೀವಾಜ್ಞೆ ಅನ್ವಯಿಸುತ್ತೆ. ಯಾವ್ದ್ಯಾವ್ದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ರಿಜಿಸ್ಟರ್ ಆಗಿರುತ್ತೋ ಅದಕ್ಕೆ ಈ ಈ ಒಂದು ಸುಗ್ರೀವಾಜ್ಞೆ ಅನ್ವಯವಾಗೋದಿಲ್ಲ. ಹಾಗೇನೆ ಒಂದು ದಾಖಲೆಯನ್ನು ಕೂಡ ಈ ಒಂದು ಅಂಶದಲ್ಲಿ ಹೇಳಿದ್ದಾರೆ. ಭಾರತೀಯ reserve bank R B I ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಂದ ರಿಜಿಸ್ಟರ್ ಆಗಿರದಂತಹ ಆಗಿರುವಂತಹ microfinance ಸಂಸ್ಥೆಗಳಿಂದ ಯಾವ್ಯಾವ್ದು ರಿಜಿಸ್ಟರ್ ಆಗಿದೆ ಅದರಿಂದ ಅರವತ್ತು ಕೋಟಿ ರೂಪಾಯಿ ಸಾಲವನ್ನು ಸುಮಾರು ಒಂದು ಪಾಯಿಂಟ್ ಜೀರೋ ನೈನ್ ಕೋಟಿ ಸಾಲಗಾರರು ಪಡೆದುಕೊಂಡಿರ್ತಾರೆ. ನೋಂದಣಿ ಆಗದ ಸಂಸ್ಥೆಗಳು ಯಾವ್ದು ನೋಂದಣಿ ಆಗಿಲ್ಲ ಆ ಸಂಸ್ಥೆಗಳು ಆ ಸರಿಯಾಗಿ ಲೆಕ್ಕ ಸಿಗೋದಿಲ್ಲ ಅದು. ಆದ್ರೂ ಒಂದು ಅಂದಾಜಿನಲ್ಲಿ ಅವರು ಹೇಳಿದ್ದಾರೆ ನಲವತ್ತು ಕೋಟಿ ರೂಪಾಯಿಗಳಷ್ಟು ಸಾಲವನ್ನ ಪಡ್ಕೊಂಡಿದ್ದಾರೆ. ಈ ಸಣ್ಣ ಪುಟ್ಟ ಯಾವ್ದಾದ್ರು ರಿಜಿಸ್ಟರ್ ಆಗಿಲ್ಲ ರಾಜ್ಯ ಮತ್ತು ಕೇಂದ್ರಗಳಿಂದ ಅಂತ ಒಂದು ಸಣ್ಣ ಪುಟ್ಟ ಲೇವಾದಾರಿ ಲೇವಾದೇವಿಗಾಗಿರ್ಬೋದು ಮತ್ತೆ microfinance ಗಳಿಂದ ಒಂದು ನಲವತ್ತು ಕೋಟಿ ಆ ನಲವತ್ತು ಸಾವಿರ ಕೋಟಿಯಷ್ಟು ದುಡ್ಡುಗಳನ್ನ ಈಗ ಸಾಲಗಾರರು ಪಡ್ಕೊಂಡಿದೆ ಅಂತ ಹೇಳಿ ಒಂದು ಅಂದಾಜನ್ನ ಮಾಡಲಾಗಿದೆ. ಹಾಗೇನೆ ಮುಂದಿನ ಅಂಶ ಏನಂತಂದ್ರೆ, ಆಯಾಯ ಜಿಲ್ಲೆಗಳಲ್ಲಿ ವ್ಯವಹರಿಸುವಂತಹ microfinance ಸಂಸ್ಥೆಗಳು ಅಲ್ಲಿನ ಡಿ ಸಿ ಇರ್ತಾರಲ್ಲ, ಜಿಲ್ಲಾಧಿಕಾರಿ, ಅವ್ರ ಹತ್ರ ಹೋಗ್ಬಿಟ್ಟು ಅವರು ಮತ್ತೆ ನೋಂದಣಿ ಮಾಡಿಸ್ಕೋಬೇಕಾಗುತ್ತೆ. ಇವಾಗ ಯಾರು ನಿಮ್ಗೆ ಸಾಲ ಕೊಡ್ತಾ ಇರ್ತಾರೆ microfinance ಸಂಸ್ಥೆಗಳು, ನೆಕ್ಸ್ಟ್ ಇಂದ ಅವ್ರು ಹೋಗ್ಬಿಟ್ಟು ನೋಂದಣಿ ಮಾಡಿಸ್ಕೋಬೇಕಾಗುತ್ತೆ. ಅವರು ಆ ವಿಧಿಸುವಂತಹ ಬಡ್ಡಿ ದರವನ್ನು, ಅಂದ್ರೆ ಎಷ್ಟು ಪರ್ಸೆಂಟ್ ಬಡ್ಡಿ ದರವನ್ನ ವಿಧಿಸ್ತಾ ಇದೀವಿ ಅಂತೇಳಿ, ಎಷ್ಟು ಪರ್ಸೆಂಟ್ ಕೊಡ್ತಾ ಇದೀವಿ ಅವ್ರಿಗೆ ಸಾಲಗಾರರಿಗೆ ಅಂತೇಳಿ, ಆ ಜೊತೆಗೆ ಯಾರಿಗೆ ಯಾವಾಗ ಕೊಡ್ತಾ ಇದೀವಿ ಅಂತೇಳಿ ಅವರು ಎಲ್ಲ ದಾಖಲೆಗಳ ವಿವರಗಳನ್ನು ಕೂಡ ಡಿ ಸಿ ಆಫೀಸ್ಗೆ ಸಲ್ಲಿಸಬೇಕು ಅಂತೇಳಿ ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಹೊರಡಿಸಿದ್ದಾರೆ. ಹಾಗೇನೆ ಆಯಾಯ ಜಿಲ್ಲೆಗಳಲ್ಲಿ ವ್ಯವಹರಿಸುವ ಆ ಲೇವಾದೇವಿದಾರರಾಗಿರ್ಬೋದು, microfinance ಸಂಸ್ಥೆಗಳು ಆ ಪ್ರತಿ ಮೂರು ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ಜಿಲ್ಲಾಧಿಕಾರಿಗಳಿಗೆ ಅವರು ಪ್ರತಿಯೊಂದು ವಿವರಗಳನ್ನು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ.